ಇವಾಗಷ್ಟೇ ಪೂಜೆ ಮುಗೀತು. ಕರೆಕ್ಟಾಗಿ ಟೈಮ್ ಇವಾಗ 6 ಗಂಟೆ. ಈವ್ನಿಂಗ್ ಸ್ನ್ಯಾಕ್ಸು ಊರಿಂದ ಕಡಲೆಪುರಿ ತಂದಿದ್ದಿದ್ದು ಜಾತ್ರೆಯಿಂದ. ಅದಕ್ಕೋಸ್ಕರ ಸ್ವಲ್ಪ ಏನಾದ್ರು ಮಾಡ್ಕೊಂಡು ತಿನ್ನೋಣ ಅಂತ ಹೊಟ್ಟೆ ಹಸಿತಾಯಿತು. ಬೆಳಗ್ಗೆ ಮುದ್ದೆ ತಿಂದಿರೋದು, ಅದಕ್ಕೆ ಸಾಯಂಕಾಲ ಅಡುಗೆ ಮಾಡ್ಕೊಳ್ಳೋಕೆ ಮುಂಚೆ ಏನಾದ್ರು ತಿನ್ನೋಣ ಅನ್ನಿಸ್ತು, ಅದಕ್ಕೆ ತಿಂತಾಯಿದ್ದೀನಿ. ಎಲ್ಲ ಪೂಜೆ ಅದು ಇದು ಎಲ್ಲ ಮುಗೀತು. ಬೆಳಗ್ಗೆಯಿಂದ ರೆಸ್ಟ್ ಇಲ್ಲ. ಸ್ವಲ್ಪ ಈ ಕಡಲೆಪುರಿದೆಲ್ಲ ಮಾಡಿ ತಿಂದು ಹೋಗಿ ಸ್ವಲ್ಪ ಹೊತ್ತು ಮಲ್ಕೋಬೇಕು. ಆಮೇಲೆ ಎದ್ದು ಮುದ್ದೆ ಮಾಡೋದ, ಅಡುಗೆ ಮಾಡ್ಕೊಂಡು ತಿನ್ನೋದು ನೋಡಬೇಕು. ಇದೆಲ್ಲ ಮಧ್ಯಾಹ್ನ ಮಾಡಿರೋದು, ಇದು ಇವಾಗ ಮಾಡಿರೋದು. ಈಗಾಗಲೇ ನೈಟು 11:30 ಆಗಿದೆ. ಟೈಮ್ 12 ಗಂಟೆ. ಎಲ್ಲರೂ ಮಲ್ಕೊಂಡವ್ರೆ, ನಾನು ಮಾತ್ರ 12 ಗಂಟೆಲಿ ಊಟ ಮಾಡ್ತಾಯಿದ್ದೀನಿ. ಲೈಫ್ ಎಷ್ಟು ಬ್ಯುಸಿ ಆಗಿಬಿಟ್ಟಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಅಷ್ಟು ಬ್ಯುಸಿಯಾಗಿ ಎಲ್ಲ ಕೆಲಸಗಳು ಹೋಗ್ತಾಯಿದೆ, ದಿನ ಹೆಂಗೆ ಹೋಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಮೊದಲೆಲ್ಲ ಕೈ ಆಪ್ರೇಷನ್ ಆದಾಗ ಬೆಡ್ ಮೇಲೆ ಮಲಗಿ ಯೋಚನೆ ಮಾಡ್ತಿದ್ದೆ, ನಾನು ಬದುಕ್ತೀನಾ ಮತ್ತು ನಾನು ಕೆಲಸಗಳು ನಾನು ಮಾಡ್ಕೊಳಂಗೆ ಆಗ್ತೀನಾ ಅಂತ. ಯಾಕಂದರೆ ಆ ಟೈಮಲ್ಲಿ ನನಗೆ ಹಿಂದೆ ಎಲ್ಲ ಗಾಯಗಳಾಗ್ಬಿಟ್ಟಿತ್ತು. ಸೊ ನಾನು ಬದುಕಲ್ಲ ಮತ್ತು ಇನ್ನು ನಾನು ನನ್ನ ಲೈಫ್ ನೋಡ್ಕೊಳಕ್ಕಾಗಲ್ಲ ಅಂತ ಅನಿಸ್ತಾಯಿತ್ತು. ಬಟ್ ಇವತ್ತು ಒಂದು ಮನೆ ನಿಭಾಯಿಸೋಂಗಾಗಿದ್ದೀನಿ ಅಂದರೆ ಅದು ನಿಜವಾಗ್ಲೂ ನಂಬೋಕ್ಕಾಗ್ತಾಯಿಲ್ಲ, ಅದು ನಾನಾ ಅಂತ. ಸೊ ತುಂಬ ಖುಷಿ ಆಗ್ತಿದೆ ನನ್ನ ಲೈಫ್ನ ಈ ಥರ ತೊಗೊಂಡೋಗ್ತಿದ್ದೀನಿ, ಈ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಅಂತ ನಂಗೆ ತುಂಬಾ ಖುಷಿ ಆಗ್ತಿದೆ. ಬಟ್ ಗೊತ್ತಿಲ್ಲ, ದೇವ್ರ ರೂಪದಲ್ಲಿ ಯಾರೋ ಒಬ್ಬರು ಸಪೋರ್ಟಿವ್ ಇರ್ತಾರೆ. ಯಾವುದೋ ಒಂದು ಕಷ್ಟ ಅಂದಾಗ ಯಾರೋ ಒಬ್ಬರು ಸಿಗ್ತಾರೆ ನನಗೆ. ಸೊ ಅದು ಒಂದು ಖುಷಿ.